ಅದಕ್ಕೇನು ಸಂಬಂಧ? ಇದಕ್ಕೂ ನಮ್ಮ ಇದಕ್ಕೂ ಏನು ಸಂಬಂಧ? ಏ ಬಿಟ್ಟಿರ್ಬೋದು, ಅವ್ರಿಗೇನು ಬೇಡ ಆಗಿರ್ಬೋದು, ಬೇಜಾರಾಗಿರ್ಬೋದು, ಸಾಕು ಅಂತ ಅನ್ಬೇಕು, ಬಿಟ್ಟಿರ್ಬೋದು.
ಸಚಿವರು ಎಲ್ಲ ಏನೋ ಸಭೆ ಮಾಡಿದ್ರಂತ
ಸಚಿವರು ನಿನ್ನೆ ಸಭೆ ಆಗಿತ್ತಲ್ಲ ಸರ್, ಅದು
ಸಭೆ ಹಾಗೆ ನಾವು ಸೇರ್ತಾನೆ ಇರ್ತೀವಿ, ಅದೇನು ಹೊಸದಲ್ಲ, ಚರ್ಚೆ ಮಾಡ್ತಾ ಇರ್ತೀವಿ.
ಮೇಲೆ ಅಸಮಾಧಾನ ಆಗಿದೆ ಅನ್ನುವಂಥ ಸುದ್ದಿ ಸರ್.
ಇಲ್ಲ ಇಲ್ಲ, ಆ ರೀತಿ ಯಾವುದೇ ಅಸಮಾಧಾನ ಇಲ್ಲ. ನಮ್ಮ ಚರ್ಚೆಗಳು ಮೇಲಿಂದ ಮೇಲೆ ಸಚಿವರು ಶಾಸಕರು ಸೇರ್ತಾನೆ ಇರ್ತಾರೆ, ಹೊಸದೇನಲ್ಲ ಅದ. ಅದಕ್ಕೂ ರಾಜಕೀಯ ಯಾವುದೇ ಸಂಬಂಧ ಇಲ್ಲ.
ಡಿ ಕೆ ಸುರೇಶ್ ಅವ್ರನ್ನ ಗುಂಡಿಕ್ಕಿ ಕೊಂದಿ ಅಂತ ಕಾನೂನು ತರ್ತೀವಿ ಅಂತ ಹೇಳಿದ್ದಾರೆ.
ಅದು ಸರ್ಕಾರ ಇದೆ, ಸರ್ಕಾರ ನೋಡ್ಕೊಳ್ಳೋದು. ಸರ್ಕಾರ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ತಾರೆ, ನೋಡ್ತಾರೆ, ಅದಕ್ಕೆ ಅವ್ರು ಬಿಟ್ಟದ್ದು. ಅದು ಸರ್ಕಾರ ಇದೆ, ಅವರಿದ್ದಾರೆ, ಪಾರ್ಟಿ ಎಫೆಕ್ಟೆಡ್ ಪಾರ್ಟಿ, ಅವ್ರು ಅದಕ್ಕೆ ಉತ್ತರ ಕೊಡಬೇಕು, ನಾವು ಕೊಡ್ಲಿಕ್ಕಾಗಲ್ಲ. ಅದಕ್ಕೇನು ಸಂಬಂಧ? ಇದಕ್ಕೂ ನಮ್ಮ ಇದಕ್ಕೂ ಏನು ಸಂಬಂಧ? ಏ ಬಿಟ್ಟಿರ್ಬೋದು, ಅವ್ರಿಗೇನು ಬೇಡ ಆಗಿರ್ಬೋದು, ಬೇಜಾರಾಗಿರ್ಬೋದು, ಸಾಕು ಅಂತ ಅನ್ಬೇಕು, ಬಿಟ್ಟಿರ್ಬೋದು.
ಸಚಿವರು ಎಲ್ಲ ಏನೋ ಸಭೆ ಮಾಡಿದ್ರಂತ.
ಸಚಿವರು ನಿನ್ನೆ ಸಭೆ ಆಗಿತ್ತಲ್ಲ ಸರ್, ಅದು
ಸಭೆ ಹಾಗೆ ನಾವು ಸೇರ್ತಾನೆ ಇರ್ತೀವಿ, ಅದೇನು ಹೊಸದಲ್ಲ, ಚರ್ಚೆ ಮಾಡ್ತಾ ಇರ್ತೀವಿ.
ಮೇಲೆ ಅಸಮಾಧಾನ ಆಗಿದೆ ಅನ್ನುವಂಥ ಸುದ್ದಿ ಸರ್.
ಇಲ್ಲ ಇಲ್ಲ, ಆ ರೀತಿ ಯಾವುದೇ ಅಸಮಾಧಾನ ಇಲ್ಲ. ನಮ್ಮ ಚರ್ಚೆಗಳು ಮೇಲಿಂದ ಮೇಲೆ ಸಚಿವರು ಶಾಸಕರು ಸೇರ್ತಾನೆ ಇರ್ತಾರೆ, ಹೊಸದೇನಲ್ಲ ಅದ. ಅದಕ್ಕೂ ರಾಜಕೀಯ ಯಾವುದೇ ಸಂಬಂಧ ಇಲ್ಲ.
ಡಿ ಕೆ ಸುರೇಶ್ ಅವ್ರನ್ನ ಗುಂಡಿಕ್ಕಿ ಕೊಂದಿ ಅಂತ ಕಾನೂನು ತರ್ತೀವಿ ಅಂತ ಹೇಳಿದ್ದಾರೆ.
ಅದು ಸರ್ಕಾರ ಇದೆ, ಸರ್ಕಾರ ನೋಡ್ಕೊಳ್ಳೋದು. ಸರ್ಕಾರ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ತಾರೆ, ನೋಡ್ತಾರೆ, ಅದಕ್ಕೆ ಅವ್ರು ಬಿಟ್ಟದ್ದು. ಅದು ಸರ್ಕಾರ ಇದೆ, ಅವರಿದ್ದಾರೆ, ಪಾರ್ಟಿ ಎಫೆಕ್ಟೆಡ್ ಪಾರ್ಟಿ, ಅವ್ರು ಅದಕ್ಕೆ ಉತ್ತರ ಕೊಡಬೇಕು, ನಾವು ಕೊಡ್ಲಿಕ್ಕಾಗಲ್ಲ.